Shah Ismail, okay, being a Muslim, ನಾನು ನಿಮ್ಮ ಬಾಯಲ್ಲಿ ಕೃಷ್ಣನ ಕತೆ ಹೇಳ್ತೀರಲ್ಲ, ಅದನ್ನು ಕೇಳೋಕೆ ತುಂಬ ಇಷ್ಟ ಹಾಗೆ ಆಗುತ್ತೆ. ಹಾಗೆ ನೀವು ನಿಮ್ಮ ಪ್ರಾರ್ಥನೆಯಲ್ಲಿ ನನ್ನ ಮಗುವನ್ನು ಕೋರಿ ಕೋರಿಕೆ ಸೇರಿಸ್ಕೊಳ್ಬೋದಾ? <laughs> ಆಹಾ, ಎಂಥ ಹೃದಯ ಶ್ರೀಮಂತಿಕೆ. ನೀವು ಈ ಮೂಲಕ ಹೇಳ್ತಿದ್ದೀರಿ, ಜ್ಞಾನ ಎಂಬುದು ಯಾವ ಧರ್ಮ ಗ್ರಂಥದಿಂದ ಬಂದರೂ ನಾನದನ್ನು ಸ್ವೀಕರಿಸಬಲ್ಲೆ ಅಂತ. ಅದು ನಿಮ್ಮ ಆತ್ಮವನ್ನು ತುಂಬ ಎತ್ತರಕ್ಕೆ ತೆಗೆದುಕೊಂಡು ಹೋಗುತ್ತೆ. ಇದಿರಬೇಕು. ಎಲ್ಲ ಧರ್ಮಗಳ ಆಚರಣೆಗಳು ಬೇರೆ ಬೇರೆ ಆದರೂ ಅಂತಿಮವಾಗಿ ಎಲ್ಲದರ ಉದ್ದೇಶ ಮನುಷ್ಯನನ್ನು ಉನ್ನತಿ ಮಾಡೋದೇ, ಆತ್ಮದ ಅಂಧಕಾರವನ್ನು ಅಥವಾ ಅಂತರಂಗದ ಅಂಧಕಾರವನ್ನು ದೂರ ಮಾಡೋದೇ ಎಲ್ಲ ಧರ್ಮಗಳ ಉದ್ದೇಶ ಅಲ್ವೇ? ಹೇಗೆ ಎಲ್ಲೆಲ್ಲೋ ಯಾವ ಯಾವ ವಿವಿಧ ಬೆಟ್ಟಗಳಲ್ಲಿ ಹುಟ್ಟಿದ ಎಲ್ಲ ನದಿಗಳು ಅಂತಿಮವಾಗಿ ಸಾಗರವನ್ನು ಸೇರುವ ಹಾಗೆ ಎಲ್ಲ ಧರ್ಮಗ್ರಂಥಗಳ ಬೋಧನೆಗಳು ಕೂಡ ಮನುಷ್ಯನನ್ನು ಆ ಬೆಳಕಿನ ಕಡೆಯೇ ಕರ್ಕೊಂಡು ಹೋಗ್ತವೆ. ಅದು ಒಂದೇ ಬೆಳಕಿದೆ. ಹಾಗೆ ಕೃಷ್ಣನ ಕತೆ ನಿಮಗೆ, ನೀವು ಮುಸ್ಲಿಂ ಆದರೂ ನಿಮ್ಮ ನಂಬಿಕೆಗಳು ಬೇರೆ ಇದ್ದರೂ ಕೃಷ್ಣನ ವಿಚಾರಗಳನ್ನು ನೀವು ಕೇಳ್ತೀವಿ ಅಂದ್ರಲ್ಲ, ನನಗದು ಬಹಳ ಸಂತೋಷ. ತಪ್ಪಿಲ್ಲ, ಕೇಳಿ. ಅದು ಕ್ರಿಶ್ಚಿಯನ್ ವಿಚಾರ ಆಗಿರ್ಬೋದು, ಹಿಂದೂ ವಿಚಾರ ಆಗಿರ್ಬೋದು, ಮುಸ್ಲಿಂ ವಿಚಾರ ಆಗಿರ್ಬೋದು. ಇನ್ನೊಬ್ಬರಿಗೆ ತೊಂದರೆ ಕೊಡುವ, ಇನ್ನೊಬ್ಬರನ್ನು ನೋಯಿಸುವ, ಇನ್ನೊಬ್ಬರಿಗೆ ನೋವು ಕೊಟ್ಟು ನಾನು ಸುಖ ಪಡುವ ತತ್ವ ಯಾವ ಧರ್ಮದಲ್ಲಿದ್ದರೂ ನಾವು ಅದನ್ನು ವಿರೋಧ ಮಾಡಬೇಕು. ಆದರೆ ಇನ್ನೊಬ್ಬರಿಗೆ ಸಂತೋಷ, ನೆಮ್ಮದಿ, ಶಾಂತಿ, ಪ್ರೀತಿಯನ್ನು ನೀಡುವ ತತ್ವ ಎಲ್ಲಿದ್ದರೂ ನಾವು ಅದನ್ನು ಸ್ವೀಕರಿಸಬೇಕು, ಈವನ್ ಇಸ್ಲಾಮಲ್ಲಿದ್ದರೂ ಕೂಡ. ಆದರೆ ನಿಮ್ಮ ಆ ವಿಶ್ವಮಾನವ ವ್ಯಕ್ತಿತ್ವ ಬಹಳ ಖುಷಿ. ಆ ಆಯಿತು, ನಿಮ್ಮ ಮಗುವಿನ ಆರೋಗ್ಯ ಹಾಗೂ ಸಮೃದ್ಧಿಗಾಗಿ ನನ್ನ ಪ್ರಾರ್ಥನೆ ಇದೆ. ಶುಭವಾಗ್ಲವ. ಕೃಷ್ಣನ ಅನುಗ್ರಹ ನಿಮ್ಮ ಮೇಲೂ, ನಿಮ್ಮ ಮಗುವಿನ ಮೇಲೂ ಹಾಗೂ ನಿಮ್ಮ ಕುಟುಂಬದ ಮೇಲೂ ಇರಲಿ. ಒಳ್ಳೆಯದಾಗುತ್ತೆ. ಶುಭವಾಗಲಿ. ಹರೇ ಕೃಷ್ಣ.